ಪ್ರೀತಿಯ ವೀಕ್ಷಕರೇ, karnataka ದ ಡಿಗ್ರಿ ಕಾಲೇಜ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ guest faculty ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ, ಪರಿಹಾರ ಇಲ್ವಾ ಅಂತಕ್ಕಂಥದ್ದು ಕೂಡ ಕ್ವಶನ್ ಮಾರ್ಕ್. ಬಹುತೇಕವಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಪಾರ್ಟ್ ಟೈಮು guest faculty ಅಂತ ಏನು ವರ್ಕ್ ಮಾಡ್ತಿದಾರೋ ಇವ್ರ ಸಮಸ್ಯೆಗಳು ಕಂಟಿನ್ಯೂ ಆಗ್ತಾನೆ ಬರ್ತಾ ಇದ್ದಾವೆ. ಮೊನ್ಮೊನ್ನೆ ಅಷ್ಟೇ ಕೋರ್ಟ್ಗೆ ಹಲವಾರು ಪಿಟಿಷನ್ಗಳು ಹೋಗಿದ್ದಾವೆ. ಅದರಲ್ಲಿ ಪಿಟಿಷನ್ ನಡೆದಂತ ಸಂದರ್ಭದಲ್ಲಿ ಹಾನರಬಲ್ ಜಡ್ಜ್ ಅವರು ಈ ಸರ್ಕಾರಿ ಪರ ವಕೀಲರಿಗೆ ಒಂದು ಕ್ವಶನ್ ನ ಹಾಕಿದ್ರು. ಅದೇ ರೀತಿ ಇತ್ತು ನೋಡಿ, ನೀವು ಈ ಒಂದು ಪ್ರೊಸೆಸ್ ನ ಯಾಕೆ ನಡೆಸ್ತಾ ಇದ್ದೀರಿ ಅಂತ ಕೇಳಿದಾಗ ಈ ಸರ್ಕಾರಿ ಪರ ವಕೀಲರು ಹೇಳಿದ್ರು, ನಾವು ಬಹಳ ಹಿಂದಿನಿಂದಲೂ ಕೂಡ ಗೆಸ್ಟ್ ಫ್ಯಾಕಲ್ಟಿಯನ್ನ ತಗೊಳ್ತಾ ಇದ್ದೀವಿ, ಆದ್ರೆ ಈ ಗೆಸ್ಟ್ ಫ್ಯಾಕಲ್ಟಿಯನ್ನ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ನಮ್ಗೆ ಸಮಸ್ಯೆ ಉಂಟಾಗಿರೋದೇನಂದ್ರೆ ಯು ಜಿ ಸಿ ಮಾನದಂಡದ ಪ್ರಕಾರ ತೆಗೆದುಕೊಳ್ಳೋಕ್ ಹೋಗ್ಬಿಟ್ರೆ ಒಂದಷ್ಟು ಜನ ಯು ಜಿ ಸಿ ಮಾನದಂಡದ ಮೇಲೆ ಸಿಗೋದಿಲ್ಲ, ಅವ್ರನ್ನ ಮತ್ತೆ ನಾವು ಯು ಜಿ ಸಿ ಮಾನದಂಡವನ್ನು ಹೊರತುಪಡಿಸಿ ತಗೋಬೇಕಾಗತ್ತೆ, ನಮ್ಗೆ ಅದ್ರಲ್ಲಿ ಕೊರತೆ ಬರುತ್ತೆ ಯು ಜಿ ಸಿ ಗೈಡ್ಲೈನ್ ಪ್ರಕಾರ. ಆ ದಿಸೆಯಿಂದಾಗಿ ಒಂದಷ್ಟು ಗೆಸ್ಟ್ ಫ್ಯಾಕಲ್ಟಿಯನ್ನ ನಾವು ಯು ಜಿ ಸಿ ಅಂಡರ್ ಅಲ್ಲಿ ತರೋಕ್ ಆಗದೇನೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇದು ನಮ್ಗೆ ಸಮಸ್ಯೆನೆ. ನಾವು ಮಾನ್ಯ ಕೋರ್ಟ್ ಪ್ರಕಾರ ಯು ಜಿ ಸಿ ಮಾನದಂಡವನ್ನ ನಾವು ಅಪ್ಲೈ ಮಾಡಿಕೊಂಡು ಮಾಡಿದ್ರೆ ಈ ತರದ ಕೊರತೆಗಳು ಕೂಡ ಉಂಟಾಗ್ತವೆ ಅಂತಕ್ಕಂಥದ್ದನ್ನ ಗಮನಕ್ಕೆ ತಗೊಬಂದ್ರು. ಆಗ ಗೌರವಾನ್ವಿತ ಜಡ್ಜ್ ಅವರು ಒಂದು ಪ್ರಶ್ನೆಯನ್ನ ಹಾಕಿದ್ರು, ನೋಡಿ, ಡಿಗ್ರಿ ಕಾಲೇಜ್ ಸಿಲೆಬಸ್ಸು ಒಂದೇ ಇರುತ್ತಾ? ಎಸ್, ಒಂದೇ ಇರುತ್ತೆ. ಒಂದ್ ಯೂನಿವರ್ಸಿಟಿಗೆ ಒಂದ್ ಸಿಲೆಬಸ್ ಇರುತ್ತೆ. ಡಿಗ್ರಿ ಕಾಲೇಜಲ್ಲಿ ಫುಲ್ ಟೈಮ್ ಲೆಕ್ಚರರ್ ಆಗಿ ಬರ್ತಕ್ಕಂಥವ್ರು ಯು ಜಿ ಸಿ ಮಾನದಂಡದ ಮೇಲೆ ಬರ್ತಾರಾ? ಕ್ವಶನ್ ಇದು ಜಡ್ಜ್ ಅವ್ರದ್ದು. ಎಸ್, ಬರ್ತಾರೆ. ಹಾಗಾದ್ರೆ ಸಿಲೆಬಸ್ ಒಂದು, ಪಾಠ ಮಾಡ್ತಾ ಇರ್ತಕ್ಕಂಥವ್ರು ಇಬ್ರು, ಒಬ್ರು ಯು ಜಿ ಸಿ ಗೈಡ್ಲೈನ್ ಮೇಲೆ ಬರ್ತಕ್ಕಂಥ ಫುಲ್ ಟೈಮ್ನವರು, ಇನ್ನೊಬ್ರು ಯು ಜಿ ಸಿ ಗೈಡ್ಲೈನ್ ಇಲ್ದೇನೆ, ಅಂದ್ರೆ ಎಲಿಜಿಬಲ್ ಇಲ್ದೇನೆ ಪಾಠ ಮಾಡ್ತಕ್ಕಂಥ ಕೆಲವು ಗೆಸ್ಟ್ ಫ್ಯಾಕಲ್ಟಿಗಳು. ಹಾಗಾದ್ರೆ ಒಂದೇ ಸಿಲೆಬಸ್ ಅನ್ನ ಒಬ್ರು ಎಲಿಜಿಬಲ್ ಇರೋರು, ಒಬ್ರು ಎಲಿಜಿಬಲ್ ಇಲ್ಲದೆ ಇರೋರು ಪಾಠ ಮಾಡ್ತಾರಲ್ಲ, ಇದು ನ್ಯಾಯನಾ? ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸಂಗ ಆಗ್ತಾ ಅಂತಕ್ಕಂಥ ಕ್ವಶನ್ ನ ಮಾಡಿದ್ರು. ಇದಕ್ಕೆ ಅಲ್ಲಿದ್ದವರು ಉತ್ತರ ಕೊಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಒಂದೇ ಕಾರಣ, ಹಲವಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಂತವ್ರನ್ನ ಏಕಾಏಕಿ ತೆಗಿಯಕ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು, ಅವ್ರಿಗೆ ಸಮಯ ಕೊಟ್ರು ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಇಲ್ಲಿ ಸಮಸ್ಯೆ ಅಂತಕ್ಕಂಥದ್ದು ಬಹುತೇಕವಾಗಿ ಸರ್ಕಾರದ ಲೆವೆಲ್ ನಲ್ಲಿ ಕಂಡು ಬರ್ತಿದೆ. ಯಾಕೆ? ಒಂದು ಮಾನದಂಡವನ್ನ ಇಟ್ಟುಕೊಂಡು ಅವರ ಅಪಾಯಿಂಟ್ಮೆಂಟ್ ಅನ್ನ ಮಾಡ್ಲಿಲ್ಲ, guest faculty ಅಪಾಯಿಂಟ್ಮೆಂಟ್ ಅನ್ನ ಮಾಡ್ಲಿಲ್ಲ. ಈಗ ಅವ್ರನ್ನ ಕನ್ಫರ್ಮ್ ಮಾಡಕ್ಕಾಗ್ತಿಲ್ಲ, ಸೇವಾ ಭದ್ರತೆ ಕೊಡಕ್ಕಾಗ್ತಾ ಇಲ್ಲ, ಮತ್ತೆ ಎಲಿಜಿಬಲ್ ಇಲ್ದೇ ಇರೋರ್ನ ಕಂಟಿನ್ಯೂ ಮಾಡಕ್ಕಾಗ್ತಾ ಇಲ್ಲ. ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ಈಗ ಕೋರ್ಟ್ಗೆ ಹೋಗ್ತಕ್ಕಂಥವ್ರು ಈ ಪಾಯಿಂಟ್ಗಳನ್ನು ಕೂಡ ಮುಖ್ಯವಾಗಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಪರಿಹಾರ ಅಂತಕ್ಕಂಥದ್ದನ್ನ ಸರ್ಕಾರ ಕಂಡುಕೊಳ್ಳೋದು ಯಾವಾಗ? ಪರಿಹಾರ ಇಲ್ದೇ ಇರ್ತಕ್ಕಂಥ ಒಂದು ರೀತಿನಲ್ಲಿ guest faculty ಇದೆಯಾ ಅಂದ್ರೆ ನನ್ನ ಪ್ರಕಾರ ಇಲ್ಲ. ಸರ್ಕಾರ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಇದೆ. ಎಷ್ಟೋ ನಿಯಮಗಳನ್ನ ಸರ್ಕಾರ ತಿದ್ದುಪಡಿಯ ಮೂಲಕ ಮಾಡುತ್ತೆ. ಸಿ ಅಂಡ್ ಆರ್ ರೂಲ್ಗಳನ್ನು ಕೂಡ ಚೇಂಜ್ ಮಾಡ್ಲಿಕ್ಕೆ ಅವಕಾಶಗಳು ಇವೆ. ಇಂಥ ಸಂದರ್ಭದಲ್ಲಿ ಅವರನ್ನ ನಾನು ಕನ್ಫರ್ಮ್ ಮಾಡಕ್ಕಾಗಲ್ಲ, ಸೇವಾ ಭದ್ರತೆ ಕೊಡೋಕ್ಕಾಗಲ್ಲ, ಮತ್ತೆ ಯು ಜಿ ಸಿ ಮಾನದಂಡದ ಆಧಾರದ ಮೇಲೆ ಅವ್ರನ್ನ ಕಂಟಿನ್ಯೂ ಮಾಡಕ್ಕಾಗ್ತಾ ಇಲ್ಲ. ಈ ಎಲ್ಲಾ ಸಮಸ್ಯೆಗಳನ್ನ ತನ್ನೊಳಗಡೆ ಸುತ್ತಿಸ್ಕೊಂಡು ಸುತ್ತಿಸ್ಕೊಂಡು ಮುಂದೆ ಹೋಗ್ತಾ ಇದೆ. ಪ್ರೀತಿಯ ವೀಕ್ಷಕರೇ, ಕನ್ಫರ್ಮ್ ಮಾಡೋಕ್ಕಾಗದೇ ಇರೋದಕ್ಕೆ ಯಾವುದೋ ಒಂದು ಪ್ರಕರಣವನ್ನ ತಗೊಂಡ್ ಬರುತ್ತೆ. ಸೇವಾ ಭದ್ರತೆ ಕೊಡೋಕೆ ಏನಾಗಿದೆ? ಅಥವಾ ಯು ಜಿ ಸಿ ಮಾನದಂಡಗಳನ್ನ ತಂದು ಜೊತೆಗೆ ತುಂಬಾ ವರ್ಷಗಳು ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಒಂದು ಮಟ್ಟದ ನ್ಯಾಯವನ್ನ ದೊರಕಿಸ್ಲಿಕ್ಕೆ ಕೆಲವು ನಿಯಮಗಳನ್ನ, ತಿದ್ದುಪಡಿಗಳನ್ನ ತಂದು ಒಂದು ಕಾಯ್ದೆಗಳನ್ನ ಮಾಡಿಕೊಂಡು ಮುಂದುವರಿಸಿ ಅವ್ರು ಇನ್ನೇನು ಹೊರಗೋಗ್ತಕ್ಕಂಥವ್ರಿಗೆ ಒಂದು ನ್ಯಾಯವನ್ನ ಕೊಡಿಸಿ, ಒಳಗ್ ಬರ್ತಕ್ಕಂಥವ್ರಿಗೆ ಒಂದು ನಿಯಮವನ್ನ ಮಾಡಿ ಮುಂದೆಯಾದ್ರೂ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ? ಎಲ್ಲೋ ಒಂದ್ ಕಡೆ ಗೆಸ್ಟ್ ಫ್ಯಾಕಲ್ಟಿಗಳು ಅತಂತ್ರದಲ್ಲೇ ತನ್ನ ಜೀವನವನ್ನ ಮಾಡೋದಾಗಿದೆ. ಈ ಕಾಲೇಜಲ್ಲಿ ಇರ್ತೀನೋ ಇಲ್ವೋ, ಎಲ್ ಸಿಗುತ್ತೋ ಏನೋ, ಸಂಬಳ ಯಾವಾಗ ಬರುತ್ತೆ ಏನೋ, ಮತ್ ಮಧ್ಯೆ ಎರಡು ತಿಂಗಳು ಗ್ಯಾಪ್ ಅಲ್ಲಿ ಜೀವನ ಹೆಂಗೋ, ಬರೀ ಇದೇ ಗೊಂದಲದಲ್ಲಿ guest faculty ಹೋಗೋದಾಗಿದೆ. ಆದಿಶಂದಾಗಿ ಪ್ರೀತಿಯ ವೀಕ್ಷಕರೇ, ಒಂದು ಪರಿಹಾರವನ್ನ ಕಂಡುಕೊಳ್ಳಕ್ಕೆ ಸರ್ಕಾರದ ಮಟ್ಟದಲ್ಲಿ ಸಾಧ್ಯ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.